ನಮಸ್ಕಾರ ಫ್ರೆಂಡ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ನಿಮ್ಮ ಆಶಾ ಫಾರ್ಮರ್ ವಾಲ್ಗಾ ಯೂಟ್ಯೂಬ್ಲಿಂದ ಮಾತಾಡೋದು. ಮತ್ತೆ ಮತ್ತೆ ಹೇಳ್ಕೊಡ್ತೀನಿ, ಎಲ್ಲ ನನ್ನ ಕೃಷಿ ಕೋಳಿ ಕೃಷಿ ಬಾಂಧವರಿಗೆ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕೋಳಿ ವೈರಲ್ ಫೀವರ್ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ಬೇಕಂತ ಮಾಡಿದ್ದೀನಿ. ಎಷ್ಟೋ ಜನ ನನಗೆ ಕಾಮೆಂಟ್ ಮಾಡಿದರು. ಮತ್ತು ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದಿದ್ದೀರಾ ಅವರೆಲ್ಲರೂ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮುಖಾಂತರ ನಿಮ್ಮ ಡೌಟ್ ಏನೇ ಇದ್ದರೂ ಹೇಳಿ, ನಾವು ಅದ್ರ ಬಗ್ಗೆ ಉತ್ತರ ಆದಷ್ಟು ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಅದಕ್ಕಾಗಿ ಮತ್ತು ನೋಡಿ, ಈ ವಿಡಿಯೋದಲ್ಲಿ ನಿಮಗೆ ಯಾವ್ಯಾವ ಕಂಟೆಂಟ್ ವಿಷಯ ನಿಮಗೆ ಅರ್ಥ ಆಗುತ್ತೆ ಅನ್ನೋದು ತಿಳಿಸಿ ನನಗೆ ಒಂದು ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡಿದರೆ ನಮಗೂ ಯಾವ ವಿಷಯದ ಬಗ್ಗೆ ಹೇಳಲಿಕ್ಕೆ ಒಂದು ನಮಗೂ ಒಂದು ವಿಷಯದ ಬಗ್ಗೆ ಗುರ್ತಾಗುತ್ತೆ. ಅದಕ್ಕಾಗಿ ಲೇಟ್ ಮಾಡೋದು ಬೇಡ ಬಂಧುಗಳೇ, ನಾವು ವಿಡಿಯೋದ ಬಗ್ಗೆ ಹೋಗೋಣ. ವಿಡಿಯೋದ ಬಗ್ಗೆ, ವೈರಲ್ ಫೀವರ್ ಬಗ್ಗೆ ಏನು ಮಾಡಬೇಕು, ಅದರ ಬಗ್ಗೆ ಏನು ಕ್ರಮ ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ಹೋಗೋಣ ಹೋಗೋಣ ಮತ್ತು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೆ ನಿಮಗೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಷಯದತ್ತ ಹೋಗೋಣ ಬನ್ನಿ ನೋಡೋಣ. ಇವತ್ತಿನ ದಿನ ಏನ್ರಪ್ಪ ಅಂದ್ರೆ, ಕೋಳಿ ಮರಿಗಳಿಗೆ ವೈರಲ್ ಫೀವರ್ ಬರ್ತೈತಲ್ಲ, ವೈರಲ್ ಫೀವರ್ ಅಂದರೆ ಜ್ವರ. ಕೋಳಿ ಜ್ವರದ ಬಗ್ಗೆ ನಿಮಗೆ ಅದನ್ನು ತಡೆಗಟ್ಟುವುದು ಹೇಗೆ ಅನ್ನೋದ್ರ ಬಗ್ಗೆ ಎಷ್ಟೋ ಜನ ಜನ ನನಗೆ ಕಾಮೆಂಟ್ ಮಾಡಿದ್ರು. ಅದ್ರ ಬಗ್ಗೆ ತಿಳಿಸಿ ಕೊಡ್ಬೇಕಂತ ಮಾಡಿದ್ದೀನಿ ವಿಡಿಯೋ ಮಾಡಿ. ಅದಕ್ಕಾಗಿ ಹೊಸಬ್ರು ಯಾರಿದ್ದೀರಾ ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಯಾಕಂದರೆ ಒಂದು ನಿಮ್ಮದೊಂದು ಒಂದು ಲೈಕ್ ಎಷ್ಟೋ ನಮ್ಗೆ ಸಂತೋಷ ಆಕತ್ರಿ. ಮುಂದೆ ಒಂದು ವಿಡಿಯೋ ಮಾಡೋಕೆ ನಮಗೂ ಒಂದು ಭರವಸೆ ಬರ್ತೈತಿ. ಅದ್ರ ಸಂಬಂಧ ನನ್ನ ವಿಡಿಯೋ ಯಾರೆಲ್ಲ ಹೊಸದಾಗಿ ನೀವೆಲ್ಲ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಿಮ್ದೇನೋ ಡೌಟ್ ಇದ್ದರೂ ನಾವು ಬಗೆಹರಿಸುವಂಥ ಪ್ರಯತ್ನ ಮಾಡ್ತೀವಿ. ಇವತ್ತು ಯಾಕಪ್ಪ ಅಂದ್ರೆ, ಇವತ್ತು ವೈರಲ್ ಫೀವರ್ ಅಂದ್ರೆ ಕೋಳಿ ಮರಿಗಳಿಗೆ ಯಾವಾಗ ಬರ್ತೈತೆ ಅಂದ್ರೆ ಇಪ್ಪತ್ತು ಒಂದು ದಿನದಿಂದ ಇಪ್ಪತ್ತೆಂಟನೇ ದಿನ ಸೆಂಟರ್ ಒಳಗೆ ಇರ್ತೈತೆ. ಅದು ಹೆಂಗೆ ಇರ್ತೈತಪ್ಪ ಅಂದ್ರೆ, ನಾವು ಅದನ್ನು ಸೌಂಡ್ ಬಗ್ಗೆ ಕೇಳ್ತಾ ಇರ್ಬೇಕು. ಸೌಂಡ್ ಆ ಕೋಳಿ ಮರಿಗಳು ಅವು ವರ್ತನೆ, ಅವು ಹೆಂಗೆ ಕುಂದಿರ್ತಾವು ಹೆಂಗಿಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ನೀವು ಕೋಳಿ ಫಾರ್ಮ್ ಒಳಗೆ ಅಡ್ಡಾಡ್ತಿರ್ತೀರಲ್ಲ, ಅವಾಗ ನೋಡ್ತಾ ಇರಬೇಕು. ಕೋಳಿ ಹೇಗೆ ಸತ್ ಸತ್ತಿರೋದು ಸ ಹ್ಯಾಗೆ ಸಾಯ್ತೈತೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಬೇಕು. ಅದನ್ನು ಯಾಕೆ ತಿಳ್ಕೊಬೇಕಂದ್ರೆ ಈ ವೈರಲ್ ಫೀವರ್ ಅನ್ನೋದು ಇದೆಯಲ್ಲ ಜ್ವರ, ಅದು ಕೋಳಿ ಮರಿಗೆ ಮೋಸ್ಟ್ ಡೇಂಜರ್. ಅದು ಅದು ಒಂದು ಕೋಳಿಗೆ ಬಂತು ಹತ್ತು ಕೋಳಿಗೆ ಬರ್ತೈತಿ, ಹತ್ತು ಕೋಳಿಲಿಂದ ನೂರು ಕೋಳಿ, ನೂರಲಿಂದ ಐದುನೂರು ಕೋಳಿ, ಐದುನೂರು ಕೋಳಿ ತನೂ ಸಾವಾಗುವಂಥ ಜ್ವರ ಅದು. ಒಂದ್ಸಲ ಒಂದು ಹತ್ತು ಮರಿಗೆ ಬಂದ್ರೆ ಮಾರನೇ ದಿನ ನೂರು ಮರಿಗೆ ಬರುತ್ತೆ, ಅದ್ರ ಮಾರನೇ ದಿನ ಐದುನೂರು ಮರಿಗೆ ಬರುತ್ತೆ, ಅಲ್ಲಿಂದ ಸಾವಿರ ಮರಿ ತನೂ ಸಾಯುವಂಥ ಜ್ವರ ಅದು ಪ್ಯೂರ್. ಅದು ಕಂಟ್ರೋಲೇ ಆಗೋದಿಲ್ಲ ಒಂದು ಸಲ ಬಂತಂದ್ರೆ. ಅದು ಬರುವಂಥ ಲಕ್ಷಣ ಎಷ್ಟು ದಿನದಿಂದ ಅಂದರೆ ಇಪ್ಪತ್ತೊಂದು ದಿನದಿಂದ ಇಪ್ಪತ್ತೆಂಟು ದಿನದ ಒಳಗೆ ಬರ್ತೈತೆ ಅದು. ಇಪ್ಪತ್ತೆಂಟು ದಿನ ಮೀರಿ ಹೋತು ನಮ್ಮ ಕೈಲಿಂದ ತೆಪ್ಪು ಹೋಯ್ತು ಅಂತ ಅರ್ಥ. ಅರ್ಧ ಪಾರಮ್ಯ ಕೋಳಿ ಸತ್ತು ಹೋಗ್ತಾವೆ. ಅದಕ್ಕಾಗಿ ಅದರಿಂದ ತಪ್ಪಿಸ್ಬೇಕಾದ್ರೆ ಸಣ್ಣ ಉಪಾಯ ಐತಿ. ಅದನ್ನು ಆ ರೀತಿ ಮಾಡಿದರೆ ಇದೆಯಲ್ಲ, ಎಷ್ಟೋ ಕೋಳಿ ಸಾಯೋ ಪ್ರಮಾಣ ಕಡಿಮೆನೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗುಣಮುಖ ಆಗ್ತಾವೆ ಕೋಳಿ. ಅದನ್ನು ಯಾವಾಗ ಯಾ ಯಾವ ಎಷ್ಟು ದಿನದಿಂದ ಆ ಔಷಧಿನ ಹಾಕಕ್ಕೆ ಪ್ರಾರಂಭ ಮಾಡ್ಬೇಕಂದ್ರೆ ಇಪ್ಪತ್ತೊಂದನೇ ದಿನದಿಂದ ಇಪ್ಪತ್ತೆಂಟು ಮೂವತ್ತು ಒಂದು ತಿಂಗಳ ಮರಿ ಆಗೋದ್ರೊಳಗೆ ಮೂವತ್ತು ದಿನದ ಒಳಗೆ ಆ ಔಷಧಿ ಹಾಕುವಂಥ ಕೆಲಸ ಮಾಡ್ಬೇಕು. ಆ ಔಷಧಿ ಏನಂದ್ರಪ್ಪ, ನಿಮ್ಮ ಫಾರ್ಮ್ ಒಳಗೆ ಎಷ್ಟು ಮರಿ ಅದಾವ ಅಂತಂದ್ರೆ ಐದು ಸಾವಿರ ಮರಿ. ಉದಾಹರಣೆ ಐದು ಸಾವಿರ ಮರಿಗೆ ಏನು ಮಾಡ್ಬೇಕು ನಾವು, ಒಂದು ಒಂದು ಕೆ ಜಿ ಜವಾರಿ ಬೆಳ್ಳುಳ್ಳಿ ನೋಡಿದ್ರಲ್ಲ, ಜವಾರಿ ಬೆಳ್ಳುಳ್ಳಿನ ಏನು ಮಾಡ್ಬೇಕು, ಮಿಕ್ಸರ್ ಒಳಗೆ ಪೇಸ್ಟ್ ಆಗೋ ರೀತಿ ಅದನ್ನು ಮಿಕ್ಸಿಂಗ್ ಮಾಡ್ಬೇಕು. ಮಿಕ್ಸಿಂಗ್ ಮಾಡಿ ಸ್ವಲ್ಪ ಅದ್ರೊಳಗೆ ಶುಂಠಿ ಸೇರಿಸ್ಬೇಕು. ಒಂದು ಐವತ್ತು ಗ್ರಾಮ್ ಆಗಲಿ ನೂರು ಗ್ರಾಮ್ ಶುಂಠಿ ಸೇರಿಸಿ ಮಿಕ್ಸಿಂಗ್ ಮಾಡಿ ಒಂದು ಐದು ಲೀಟ್ರ್ ಬಕೆಟ್ ಆಗಲಿ ಒಂದು ಹದಿನೈದು ಲೀಟ್ರ್ ದ್ರಾವಣ ಮಾಡ್ಬೇಕಂದ್ರೆ ನೀರು ಸೇರಿಸಿ ಇಟ್ಕೋಬೇಕು. ಅದನ್ನು ಇಟ್ಕೊಂಡು ಏನು ಮಾಡ್ಬೇಕು, ಸಂಜೆ ಒಂದು ಏಳುವರೆ ಎಂಟು ಗಂಟೆ ಸುಮಾರು ಏಳುವರೆ ಎಂಟು ಗಂಟೆ ಸುಮಾರು ನಾವು ತಾಡ್ಪಾಲೆಲ್ಲ ಪೂರ್ತಿ ಏರ್ಸ್ಬೇಕು. ಫಾರಮ್ ಪೂರ್ತಿ ಒಳಗೆ ಒಂದೀಟು ಗಾಳಿ ಬರ್ಲಂಗೆ ಏರಿಸಿ ನಾವು ಹೊಲಕ್ಕೆ ಸ ಎಣ್ಣೆ ಸ್ಪ್ರೇ ಮಾಡ್ತೇವಲ್ಲ, ಔಷಧಿ ಸ್ಪ್ರೇ ಮಾಡೋ ಪಂಪ್ ತೊಗೊಂಡು ಕೋಳಿ ಫಾರಮ್ ತುಂಬ ಹೊಡಿಬೇಕು, ಎಲ್ಲ ಸ್ಪ್ರೇ ಮಾಡ್ಬೇಕು, ಕೋಳಿ ಮೇಲೆ ಎಲ್ಲ ಸ್ಪ್ರೇ ಮಾಡ್ಕೊತ ಹೋಗ್ಬೇಕು. ಇದೇ ರೀತಿ ಮೂರು ದಿನ ಮಾಡಿದ್ರೆ ಆ ಕೋಳಿ ಈ ವೈರಲ್ ಫೀವರ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಕತಿ ರೀ. ಇಲ್ಲ ಅಂತಂದ್ರೆ ಅದು ವೈರಲ್ ಫೀವರ್ ಒಂದ್ಸಲ ಬಂತು ಇಪ್ಪತ್ತೆಂಟು ದಿನ ಅಷ್ಟೊಂದು ಕಾಣಿಸೋಣಗಲ್ಲ ಅದು. ಇಪ್ಪತ್ತೆಂಟು ದಿನದಿಂದ ಕಾಣಿಸ್ಕೊಳಕ್ಕೆ ಶುರು ಆಯ್ತಂದ್ರೆ ದಿನಕ್ಕೆ ಐವತ್ತು ಮರಿ ಸಾಯ್ತಾವು, ಎರಡನೇ ದಿನಕ್ಕೆ ನೂರು, ಮೂರನೇ ದಿನಕ್ಕೆ ನೂರ ಐವತ್ತು, ಅದು ಹಾಗೇ ಚೈನ್ ಬೆಳೆದಂಗೆ ಬೆಳ್ಕೊಂತ ಹೋಗ್ತೈತೆ. ಅದಕ್ಕೆ ಇಷ್ಟೇ ನೋಡ್ರಿ, ನಾ ಹೇಳಿದ್ನಲ್ಲ ಆ ರೀತಿ ಔಷಧಿ ಮಾಡಿ ಮೂರು ದಿನ ಕಂಟಿನ್ಯೂ ಮೂರು ದಿನ ಅಂದರೆ ಐದುನೂರು ಗ್ರಾಮ್ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ತೊಗೊಂಡು ಪೇಸ್ಟ್ ಮಾಡಿ ಸ್ವಲ್ಪ ಶುಂಠಿ ಅದ್ರೊಳಗೆ ಸೇರಿಸಿ ಪೇಸ್ಟ್ ಮಾಡಿ ಒಂದು ಹದಿನೈದು ಲೀಟ್ರ್ ನೀರಿನಲ್ಲಿ ಹಾಕಿ ಒಂದು ಟಾಕಿ, ಅಂದರೆ ಒಂದು ಟಾಕಿ ಅಂದರೆ ನಾವು ಇದು ಹೊಲಕ್ಕೆಲ್ಲ ಎಣ್ಣೆ ಸ್ಪ್ರೇ ಮಾಡ್ತೇವಲ್ಲ, ಅದನ್ನೆಲ್ಲ ಎಣ್ಣೆ ಟಾಕಿನ ಕ್ಲೀನಾಗಿ ಕ್ಲೀನಾಗಿ ತೊಳೆದು ಸೋಪಿನ ಪುಡಿ ಎಲ್ಲ ಹಾಕಿ ಅದನ್ನು ಕ್ಲೀನಾಗಿ ತೊಳೆದು ಆ ನಾವು ಶುಂಠಿ ಪೇಸ್ಟ್ ಇದು ಮಾಡಿರ್ತೇವೆ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿರ್ತೇವಲ್ಲ, ಅದರಲ್ಲಿ ನೀರಿನಲ್ಲಿ ಕಲಸಿ ಆ ಟಾಕಿ ಒಳಗೆ ಹಾಕಿ ಸ್ಪ್ರೇ ಮೂರು ದಿನ ಮಾಡಬೇಕು. ಕಂಟಿನ್ಯೂ ಮೂರು ದಿನ ಅದೇ ನೈಟ್ ತಾಟ್ಪತ್ಲೆಲ್ಲ ಏರ್ಸ್ಕೋಬೇಕು, ಗಾಳಿ ಬರ್ಲಂಗೆ ಮಾಡ್ಕೋಬೇಕು. ಒಳಗೆ ಮೂರು ದಿನ ಸ್ಪ್ರೇ ಮಾಡಿದರೆ ನಿಮಗೆ ಆ ವೈರಲ್ ಫೀವರ್ ಕಂಟ್ರೋಲ್ ಆಗೋಕೆ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಕ್ಕತಿ. ಒಂದು ವೇಳೆ ಕಡಿಮೆ ಆಗಲಿಲ್ಲ ಅಂದರೆ, ಈ ರೀತಿ ವೈರಲ್ ಫೀವರ್ ಬಂದ ಕೋಳಿ ಫಾರಮ್ನವ್ರಿಗೆ ಈ ರೀತಿ ಕಡಿಮೆ ಆಗಲಿಲ್ಲ ಅಂದರೆ ಇನ್ನೊಂದು ಔಷಧಿ ಇದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೀವು ನನಗೆ ಕಾಮೆಂಟ್ ಮಾಡಿದರೆ ಗುರ್ತಾಗುತ್ತೆ, ಕಾಮೆಂಟ್ ಮಾಡಿ ಹೇಳಿ. ಇದೊಂದು ಕಾಮೆಂಟ್ ಮಾಡಿ ಹೇಳಿದ್ರಿ ವೈರಲ್ ಫೀವರ್ ಬಗ್ಗೆ ಏನು ಕೊ ಏನು ಔಷಧಿ ಮಾಡ್ಬೇಕ್ರಿ ಅಂತ ನನಗೊಬ್ಬರು ಕಾಮೆಂಟ್ ಮಾಡಿ ಹೇಳಿದರು. ಅದ್ರ ಸಂಬಂಧ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ಯಾಕೆ ಹಾಕಿದ್ದೀನಪ್ಪ ಅಂತಂದರೆ ಅವ್ರು ಭಾಳ ಸಲ ಕಾಲ್ ಮಾಡಿ ಕಾಲ್ ಸತ್ಯ ಸಹಿತ ಮಾಡಿದ್ರು ನನಗೆ, ಕಾಮೆಂಟ್ ಮುಖಾಂತರ ಹೇಳಿದರು. ಅದಕ್ಕಾಗಿ ಒಂದು ವಿಡಿಯೋ ಮಾಡಿ ಹಾಕಿ ನಮಗೂ ಸ್ವಲ್ಪ ಭರವಸೆ ಸಿಗುತ್ತೆ ನೀವು ಹೇಳಿದ್ರಿ ಅಂತ ಹೇಳಿದರು. ಅದ್ರ ಸಂಬಂಧ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದು. ಮತ್ತು ಹೊಸಬ್ರೆಲ್ಲ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಈ ಫಾರ್ಮರ್ ಕೋಳಿ ಸಾಕೋರು ಮತ್ತು ನಾಟಿ ಕೋಳಿ ಸಾಕೋರು ಮತ್ತು ಈ ರೀತಿ ಫಾರಮ್ ಮಾಡಿ ಕೋಳಿ ಸಾಕಾಣಿಕೆ ಮಾಡೋರೆಲ್ಲ ಇದ್ದವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಇರೋ ಗಂಟೆ ಬಟನ್ ಮೇಲೆ ಒತ್ತಿ. ನಿಮ್ಗೆ ನಾನು ಯಾವ ವಿಡಿಯೋ ಮಾಡಿ ಹಾಕ್ತಿರ್ತೇನಲ್ಲ ಆ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ನೀವು ಅದನ್ನು ನೋಡಿಕೊಂಡು ಈ ರೀತಿ ನಾನು ಮಾಡುವ ನಾ ಹೇಳುವಂಥ ಕ್ರಿಯೆ ಮಾಡಿದರೆ ಐತಲ್ಲ, ನೀವು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ಬೋದು. ಈ ಫಾರ್ಮರ್ ಉದ್ಯೋಗದಲ್ಲಿ ನೀವು ಮುಂದೆ ಹೋಗ್ಬೋದು, ದುಡ್ಡು ಮಾಡ್ಬೋದು. ಈ ಫಾರಮ್ ಮಾಡೋದ್ರಿಂದ ಯಾವುದೂ ಲಾಸ್ ಅನ್ನೋದೇ ಇಲ್ಲ. ನಾವು ಸರಿಯಾಗಿ ಅವನ್ನ ಮೇಂಟೆನೆನ್ಸ್ ಮಾಡಿದರೆ, ಔಷಧಿ ಉಪಚಾರ ಮಾಡಿದರೆ, ಸುಮ್ಮನೆ ನಾವು ಈ ಮೆಡಿಕಲ್ ಶಾಪಿಗೆ ಹೋಗಿ ಆ ಔಷಧಿ ಈ ಔಷಧಿ ತಂದು ಹಾಕೋದಕ್ಕಿಂತ ನಾವು ನಮ್ಮ ಮನೆಯಲ್ಲೇ ರೆಡಿ ಮಾಡಿಕೊಂಡು ಮಾಡ್ಬೋದಲ್ಲ, ಮಾಡಿಕೊಂಡು ನಾವು ನಮ್ಮ ಕೋಳಿ ಮರಿಗಳನ್ನ ಕ್ಯೂರ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ದೇನೇ ಡೌಟ್ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ನನಗೆ ಸಮಯ ಇದ್ದರೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನಮಸ್ಕಾರ ಫ್ರೆಂಡ್, ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ಎಲ್ಲರಿಗೂ ನಮಸ್ಕಾರ. ಮತ್ತು ಮತ್ತು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಲ್ಲ ನಿಮ್ಗೇನಾರ ಡೌಟ್ ಇದ್ದರೆ ಒಂದು ಕಾಮೆಂಟ್ ಮಾಡಿ ತಿಳಿಸಿ.